ಡಿಜೆ ಬೆಟ್ರಾ ಅಥವಾ ಭಾರತೀಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬೆಟ್ರಾ?
ಆ್ಯಕ್ಚುಲಿ ಡಿಜೆ ಯೂಸ್ ಇಲ್ಲ ಸರ್. ಇದು ಕಲೆಗಾರಗಳು ಭಾಳ ಜನ ಕಲೆಗಾರಗಳಿದ್ದಾರೆ. ಡಿಜೆ ಅಂದರೆ ಒಂದು 10 ಜನಕ್ಕೆ ಮಾತ್ರ ಅನ್ನ ಹಾಕ್ಬೋದು. ಪ್ರತಿಯೊಂದು ಕಲೆಗಳು ಈ ವರ್ಷ ಹುಟ್ಟಿ ಬಂದಿದ್ದವು. ಶ್ಯಾಮನಗರಲ್ಲಿ ಒಂದು ಮೊನ್ನೆ ಮಾಡಿದ್ರು ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಅಂದು 2 ದಿವಸ ಇಟ್ಟಿದ್ರು. ಒಳ್ಳೆ ಅನುಕೂಲ ಐತೆ ಸರ್. ಹಾಂ, ಎಲ್ಲರೂ ಮನೆ ಪ್ರತಿಯೊಂದು ಮಕ್ಕಳ ಹೆಣ್ಮಕ್ಳಿಂದ ಬಂದು ಕುಂತ್ಕೊಂಡು ನೋಡಿದ್ದಾರೆ ಎಲ್ಲ. ಡಿಜೆ ಏನು ಸಮಸ್ಯೆ ಅಂದ್ರೆ ಸರ್, ಡಿಜೆಯಿಂದ ಏಜ್ ಆದ್ರೆ ಹಾರ್ಟ್ ಫೇಲ್ ಆಗುತ್ತೆ ಮಕ್ಳುಗಳಿಗೆ, ಮನೆ ಅಕ್ಕಪಕ್ಕ ಮನೆ ಹೋದರಿಗೆ ಅದು ಒಂದು ತೊಂದರೆ. ಆ್ಯಕ್ಚುಲಿ ಡಿಜೆ ಬಂದಾಗಿದ್ದು ಚೆನ್ನಾಗಾಯ್ತಂತ ನನ್ನ ಅನಿಸಿಕೆ.
ಸಾಂಸ್ಕೃತಿಕ ಕಾರ್ಯಕ್ರಮನೇ ಬೆಟ್ರು. ಅದು ಕಲಾ ತಂಡಗಳೆಲ್ಲ ಬರ್ತಾವಲ್ಲ, ಹಂಗಾಗಿ ಅದೇ ಬೆಟ್ರು.
ಡಿಜೆ ಐತಲ್ಲ, ಹಾಕ್ಸ್ಬೋದು ಸರ್, ಇಲ್ಲ ಅಂತ ಹೇಳ್ತಿಲ್ಲ. ಹಾರ್ಟ್ ಪೇಷಂಟ್ ಅವರಿಗೆ ಭಾಳ ತೊಂದರೆ ಆಕತಿ. ಸಾಂಸ್ಕೃತಿ ಏನಂದ್ರಲ್ಲ ಸರ್, ಅದು ಭಾಳ ಬೆಸ್ಟ್ ಐತಿ. ಯಾರ್ದು ಆಗಲಿ ಸರ್, ಮುಸ್ಲಿಮ್ಸ್ ಆಗಲಿ ಹಿಂದೂ ಆಗಲಿ, ಡಿಜೆ ಬೇಡ ಸರ್. ಯಾಕಂದರೆ ಪೇಷಂಟ್ಗಳಿಗೆ ಭಾಳ ತೊಂದರೆ ಆಕತಿ. ನಾನು ಹೇಳಿದ್ರಾಗ ಏನಾರ ಮತ್ತೆ ತಪ್ಪಾಗಿದ್ರೆ ಸಾರಿ.
ಸರ್, ಸಾಂಸ್ಕೃತಿಕ ಕಾರ್ಯಕ್ರಮ ಇದ್ರೆ ಚೆನ್ನಾಗೈತೆ.
ಇರ್ಬೇಕಾ?
ಸಾಂಸ್ಕೃತಿಕ ಕಾರ್ಯಕ್ರಮ ಇದ್ದರೆ ಚೆನ್ನಾಗಿ. ಡಿಜೆ ಇದ್ದರೆ ಸುಮ್ಮನೆ ಗಲಾಟೆ ಪಲಾಟೆ ಅವೆಲ್ಲ. ಎಲ್ಲದಕ್ಕಿಂತ ಸಾಂಸ್ಕೃತಿಕ ಕಾರ್ಯಕ್ರಮ ಇದ್ರೆ ಚೆನ್ನಾಗಿ. ಹಿಂದೂ ಮುಸ್ಲಿಂ ಗಲಾಟೆ ಅವೆಲ್ಲ, ಎಲ್ಲ ಅಣ್ಣ ತಮ್ಮ ಆಗಿದ್ದೀವಿ ನಾವು. ಅಣ್ಣ ತಮ್ಮ ಇದ್ದರೆ ಚೆನ್ನಾಗಿ ನಾವು.
ಸಂಸ್ಕೃತ ಕಾರ್ಯಕ್ರಮ ಚೆನ್ನಾಗೈತೆ, ಡಿಜೆಗಿಂತ ಇದೇ ಒಳ್ಳೇದ್ರಿ.
ಸಾಂಸ್ಕೃತಿಕ ಕಾರ್ಯಕ್ರಮ ಫ್ಯಾಮಿಲಿ ಎಲ್ಲರಿಗೂ ಒಂದು ಎಂಟರ್ಟೈನ್ಮೆಂಟ್ ಸಿಗುತ್ತೆ.
ಸಂಸ್ಕೃತಿ ಕಾರ್ಯಕ್ರಮ.
ನೀವು ಅಭಿಪ್ರಾಯ?
ಹ್ಞೂ, ನಮ್ಮ ಅಭಿಪ್ರಾಯ ಅದೇ.
ಏನು?
ಸಂಸ್ಕೃತ.
ಸಾಂಸ್ಕೃತಿಕ ಕಾರ್ಯಕ್ರಮ. ನಿಮ್ಮದು?
ನಮ್ಮದು ಅಷ್ಟೇ.
ಕಾರ್ಯಕ್ರಮ ಒಳ್ಳೇದಾ?
ಸಾಂಸ್ಕೃತಿಕ ಕಾರ್ಯಕ್ರಮ ಒಳ್ಳೆ ಸರ್. ಡಿಜೆಗಿನ ಡಿಜೆ ಈಗಿನ ಯುವ ಪೀಳಿಗೆಗೆ ಮಾತ್ರ ಅವರಿಗೆ ಬೇಕಾದ ಅನಿಸ್ತೈತಿ, ಕುಣಿದು ಕುಪ್ಪಳಿಸಿ ನಡೀಲಿಕ್ಕೆ ಅಂತೇಳಿ. ಆದರೆ ನಮ್ಮ ಪರಂಪರೆಯಿಂದ ಹಳೆಯ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವು ತುಂಬ ಅನುಕೂಲ ಅಂತೇಳಿ ನಾನು ಅನ್ಸ್ಕೊತೇನೆ ಸರ್.
ಸಾಂಸ್ಕೃತಿಕ ಕಾರ್ಯಕ್ರಮ ಬೆಟರು, ಡಿಜೆನೂ ಚೆನ್ನಾಗೆ. ಆದರೆ ಡಿಜೆ ಕೊಡೋದ್ರಿಂದ ಕೆಲವೊಂದು ದುರ್ಘಟನೆ ನಡೀತಾವ ಅನ್ನೋದು ಭಯ ಅಷ್ಟೇ.
ನಿಮ್ಮ ಪ್ರಕಾರ ಸಾಂಸ್ಕೃತಿಕ ಬೆಟ್ರ್ ಅಂತ?
Best, better.
ನಮ್ಮ ಪ್ರಕಾರ ಹೇಳ್ಬೇಕಂತಂದರೆ ಡಿಜೆಯಿಂದ ತುಂಬ ಪ್ರಾಬ್ಲಮ್ ಉಂಟಾಗುತ್ತೆ. ವಯಸ್ಸಾದವ್ರಿಗಿರ್ಬೋದು, ಗರ್ಭಿಣಿ ಹೆಣ್ಮಕ್ಳಿಗಿರ್ಬೋದು, ತುಂಬ ಸೌಂಡಿಂದ ಅವ್ರಿಗೆ ತುಂಬ ಸಮಸ್ಯೆ ಉಂಟಾಗುತ್ತೆ. ಅದರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ಎಲ್ಲರಿಗೂ ನಮ್ಮ ಕರ್ನಾಟಕದಲ್ಲಿ ಮೇನ್ ಕಲ್ಚರಲ್ ಬೇಕು. ವಯಸ್ಸಾದ್ರಿಂದ ಹಿಡಿದು ಎಲ್ಲರೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೋಡ್ತಿರ್ಬೋದು. ಉದಾಹರಣೆಗೆ ಹೇಳ್ಬೇಕಂದ್ರೆ ಡೊಳ್ಳು ಕುಣಿತ ಮತ್ತು ವೀರಗಾಸೆ ಅಂಥವೆಲ್ಲ ಮಾಡಿದ್ರೆ ಎಲ್ಲರೂ ಖುಷಿಯಿಂದ ನೋಡ್ತಾರೆ ಅಂತ ನನ್ನ ಅಭಿಪ್ರಾಯ. ಆದ್ದರಿಂದ ದಾವಣಗೆರೆಯಲ್ಲಿ ಸಾಂಸ್ಕೃತಿಕವಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ.
ಡಿಜೆ ಹಾಕ್ಕೊಂತ ಬತ್ತು ಕುಡ್ಕಂತ ಸ್ಟೆಪ್ ಹಾಕುವಂತ ಒಬ್ರಿಗೊಬ್ರು ಜಗಳ ಆಗ್ಬೇಕಲ್ಲ. ನನ್ನ ಪ್ರಕಾರ ಅವ್ರದ್ದೇ ಹಳೆ ಕಾಲ ಸಂಸ್ಕೃತಿನೇ ಬೆಸ್ಟ್ ಅನ್ಕೊಂತ.
ಚೆನ್ನಾಗಿ ಮಾಡಿದ್ವಿ ಅಣ್ಣ. ಈ ವರ್ಷ ನಾವು ಗಣೇಶನ ಹಬ್ಬ ಚೆನ್ನಾಗಿ ಮಾಡಿದ್ವಿ. ಯಾವುದೇ ರೀತಿ ಗಲಾಟೆ ಗದ್ದಲ ಇಲ್ಲ, ಚೆನ್ನಾಗಿ ಮಾಡಿದ್ವಿ. ಡಿಜೆ ತರಿಸಿದ್ರೆ ಸ್ವಲ್ಪ ಸೌಂಡ್ ಜಾಸ್ತಿ ಆಗ್ತಿತ್ತು ಅನ್ನೋ ಗೊತ್ತಿಲ್ಲ, ಕೆಲವ್ರಿಗೆ ಡಿಸ್ಟೆನ್ಸ್ ಒಂಥರ ಡಿಸ್ಟರ್ಬ್ ಆಗೋದು ಕೆಲವರಿಗೆ ಅದು. ನಮಗೆ ಈ ಸತಿ ಡ್ರಮ್ ಸೆಟ್ ತರಿಸಿ ನಾವು ಈ ಸಲ ಚೆನ್ನಾಗಿ ಮಾಡಿದ್ವಿ. ನಮಗೆ ಈ ಸತಿ ಮಾಡಿದ ಪ್ರಕಾರ ಇದೇ ಡ್ರಮ್ ಸೆಟ್ಟೇ ನಮಗೆ ಅನುಕೂಲ ಅನ್ನಿಸ್ತಣ್ಣ. ನಮಗೆ ಕೆಲವು ಅವ್ರವ್ರ ಅನಿಸಿಕೆ ಹೆಂಗೆ ಗೊತ್ತಿಲ್ಲ, ನಮಗೆ ಈ ಸಲ ಮಾಡಿದ ಪ್ರಕಾರ ನಮಗೆ ಡ್ರಮ್ ಸೆಟ್ಟೇ ಮುಂದಕ್ಕೂ ತರಿಸ್ಬೇಕಂತ ನಾವು ಅಂದ್ಕೊಂಡಿದ್ದೀವಿ ಅಣ್ಣ.